ಎಲ್ಲರಿಗೂ ಜೈ ಶ್ರೀರಾಮ್. ಆ, ವಿಷಯ ಏನಂತಂದ್ರೆ, ನಾ ಇದಕ್ಕಿಂತ ಮುಂಚೆನೂ ನಿಮ್ಗೆ ಗೊತ್ತಿರೋ ಪ್ರಕಾರ ನಾಡಗೌಡ ಅಮೋಘಸಿದ್ದೇಶ್ವರರ ಎಷ್ಟು ಮಠ ಮನೆಗಳದಾವಲ್ಲ, ಆ ಮಠ ಮನೆಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನ, ಆ ದೇವಸ್ಥಾನ ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಊರೊಳಗದ ಮತ್ತು ಹೆಂಗದ, ಎಷ್ಟು ಬೆಳವಣಿಗೆ ಆಗಿದೆ ಮತ್ತು ಅಲ್ಲಿರ್ತಕ್ಕಂಥ ಹಿರಿಯರನ್ನ ಕೇಳಿ ಒಂದು ಸ್ವಲ್ಪ ಚರಿತ್ರೆಯನ್ನ ಎಲ್ಲ ಒಂದು ಸ್ವಲ್ಪ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಎಪಿಸೋಡ್ ಮುಖಾಂತರ ಹಾಕ್ತೀನಿ ಅಂತ ಹೇಳಿದೆ. ಇವಾಗ ಹೋಗಿ ನಾನು ಮಗ್ನಾಪುರದ ಮತ್ತು ಬಿವ್ರಿಗಿದ ವಿಡಿಯೋ ಕೂಡ ಹಾಕಿನಿ, ನೀವು ನೋಡ್ಬೋದು. ಯಾಕೆ ಮಾಡಕತ್ತೀನಿ ಈ ವಿಷಯ ಅಂತಂದ್ರೆ ನನಗೇನೋ ಒಂಥರ ಖುಷಿ ಮತ್ತು ಇನ್ನೊಂದು ಸ್ವಲ್ಪ ಇದು ಆಲ್ಮೋಸ್ಟ್ ಎಲ್ಲ ಅಮೋಘಸಿದ್ದೇಶ್ವರರು ಗೊತ್ತೈತಿ, ಬಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಜನರಿಗೆ, ನಮ್ಮಂಥ ನಮ್ಮ ಏಜ್ ಜನರಿಗೆ, ಹುಡುಗರಿಗೆ ಸ್ವಲ್ಪ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನನಗೊಂದು ಆಸೆ ಆಗ್ಯದ, ನಮ್ಮ ದೇವ್ರದ್ದು ನಾನು ಕೂಡ ಮಾಡ್ಬೇಕಂತ ಹೇಳಿದ. ಅದಕ್ಕೆ ತಾವೆಲ್ಲ ಭಾಳ ನನಗೆ ಪ್ರೋತ್ಸಾಹ ಮಾಡಿದ್ರಿ. ನಾ ಕೆಲ ನಡ್ಬಾರ್ಕೊಂತ ಕೆಲವೊಂದು ದಿನ ನಾನು ಮತ್ತೆ ಎಕ್ಸಾಮ ಕಾಲೇಜ ಬರೋದ್ರಿಂದ ಗ್ಯಾಪ್ ಇಟ್ಟೆ. ಅಲ್ಲಿಂದ ಮತ್ತೆ ಮತ್ತೆ ಇವಾಗ ನಾನು ಮತ್ತೆ ಸ್ಟಾರ್ಟ್ ಮಾಡೀನಿ. ಇವಾಗ ನಾ ಮುಂಜಾನೆ ಮನೆಯಿಂದ ಜಾಗ ಬಿಟ್ಟಿನಿ, ಗುಡ್ಡಾಪುರದಿಂದ ಬಂದ. ಇವಾಗ ನಾ ಎಲ್ಲಿದ್ದೀನಿ ಅಂದ್ರೆ ಇಲ್ಲಿಂದ್ರ ಆ ಬೆಳ್ಳುಂಡ್ಗಿ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ಅದ. ಇಲ್ಲಿ ಕೂತ್ ಹಂಗ ಜಾಸ್ತಿ ಊಟ ಮಾಡಿನಿ. ಆ ಬೆಳ್ಳುಂಡ್ಗಿ ಒಳಗೆ ಏನು ವಿಶೇಷ ಅಂತಂದ್ರ ಎರಡ್ ನೂರು ವರ್ಷದ ನಂತರ ಜಾತ್ರೆ ಆಗಾಕತ್ತದ ಅಲ್ಲಿ. ಆ ಜಾತ್ರೆ ನೋಡೋದು ನಮ್ಮ ಭಾಗ್ಯ. ಅದು ಮತ್ತೆ ನಾವು ಮುಂದೆ ನೋಡ್ತೀವೋ ನೋಡಂಗೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದ ನಮ್ ನಮ್ ನೋಡಕ್ ನಮ್ ಕಣ್ಣಿಗೆ ಸಿಗಾತೈತೆ ಅಂದ್ರೆ ಅದೊಂದು ಭಾಗ್ಯ. ಸೊ ಇಲ್ಲಿಗೆ ಹೊಂಟಿನಿ. ಅಲ್ಲಿಂದ ನಾನು ನಾಳೆ ಆ ಅಮೋಘಸಿದ್ದೇಶ್ವರರ ಮೂರು ಜನ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಸಿದ್ದ, ತೆರವಾಡ ಮಗರಸಿದ್ದ, ಕರ್ಣಿ Malakarisiddd. ಮಾಯದ ಮಗ ಮಾಸಿದ್ದನ ಏಳು ಮಠ ಅದಾವಲ್ಲ, ಆ ಏಳು ಮಠಗಳನ್ನ ನಾನು ಭೇಟಿ ನೀಡಿ ಆ ಏಳು ಮಠಗಳ ಚರಿತ್ರೆಯನ್ನ ಮತ್ತು ಆ ದೇವಸ್ಥಾನದ ವಿಡಿಯೋಗಳನ್ನ ಎಪಿಸೋಡ್ ಮುಖಾಂತರ ಯೂಟ್ಯೂಬ್ ಒಳಗೆ ಹಾಕ್ತೀನಿ. ಅದಾದ್ಮೇಲೆ ಮತ್ತೆ ಸಮಯ ತಕೊಂಡು ಮತ್ತೆ ಅಮೋಘಸಿದ್ದ ಅಮೋಘಸಿದ್ದೇಶ್ವರರ ಇಪ್ಪತ್ತೊಂದು ಜನ ಸತ್ಯ ಧರ್ಮರ ಮಠಮನೆಗಳನ್ನ ಭೇಟಿ ನೀಡಿ ಆ ದೇವಸ್ಥಾನಗಳು ಮತ್ತು ಅಲ್ಲಿರ್ತಕ್ಕಂಥ ಸ್ವಲ್ಪ ಚರಿತ್ರೆಯನ್ನ ನನ್ನ ಎಪಿಸೋಡ್ ಮಾಡೋದ್ರ ಮುಖಾಂತರ ಯೂಟ್ಯೂಬ್ ಒಳಗೆ ಹಾಕ್ತೀನಿ. ಇವಾಗ ನಾನು ಹೋಗೋ ಪ್ರಯಾಣ ಏನಂತಂದ್ರೆ ನಾ ಎಲ್ಲ ಇಲ್ಲಿ ಬರ್ದಿಟ್ಟಿನಿ. ನಾನು ಹೋಗೋದು ಮಾಯ ಮಾಯದ ಮಗ ಮಾಸಿದನ ಏಳು ಮಠ. ಏಳು ಮಠ ಒಳಗ ಮೊದಲನೇದಾಗಿ ಈಟೆ, ದೇವಾಂಗ, ಸೋಲಾಪುರ, ಹಂಜಗಿ, ಬಂದಲ್ಗಿ, ಭಂಡಾರಕೋಟೆ ಮತ್ತು ಡೋನಾಜ. ಇವಷ್ಟು ಏಳು ಮಠಗಳನ್ನು ನಾನು ಭೇಟಿ ನೀಡ್ತೀನಿ. ಇವಾಗ ಮತ್ತೆ ಮುಂದೆ ಟೈಮ್ ತಕೊಂಡು ಮತ್ತೆ ಇಪ್ಪತ್ತೊಂದು ಜನ ಧರ್ಮದ ಇದು ಮಾಡ್ತೀನಿ. ನೋಡ್ಬೋದು ನೀವೆಲ್ಲ ಇಲ್ಲಿ ನಾ ಬರ್ದು ಇಟ್ಟಿನಿ. ಹಿಂಗೆಲ್ಲ ನಾನು ಪ್ಲ್ಯಾನ್ ಮಾಡೀನಿ. ಇಲ್ಲಿಂದ ರೂಟ್ ಹಾಕೊಂಡು ಕೇಳ್ಕೊಂಡು ಕೇಳ್ಕೊಂಡು. ಸೊ ಇವಾಗ ನಾ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳ್ದು ಏನಂತಂದ್ರೆ, ಈ ವಿಡಿಯೋನ ಸ್ವಲ್ಪ ಜಾಸ್ತಿ ಜನರಿಗೆ ಶೇರ್ ಮಾಡ್ರಿ. ಯಾಕಂತಂದ್ರೆ ನಾ ಯಾವ ಯಾವ್ರಿಗೆ ಹೋಗ್ಕೊಂಡ್ಲ ಅಲ್ಲೊಂದು ಸ್ವಲ್ಪ ಆ ದೇವಸ್ಥಾನ ಮತ್ತು ಆ ದೇವಸ್ಥಾನ ಚರಿತ್ರೆಯನ್ನು ತಿಳ್ಕೊಳಕ್ ನನಗೆ ಹೆಲ್ಪ್ ಆಗಲಿ. ಅಲ್ಲಿರ್ತಕ್ಕಂಥ ಹಿರಿಯರ ನನಗೆ ಯಾರಾದ್ರೂ ಹುಡುಗರು ಸಿಕ್ರಂದ್ರೆ ಅಲ್ಲಿ ನನ್ನ ದೋಸ್ತರ ಅಥವಾ ಹಿಂಗೆ ಯಾರೋ ಸಿಕ್ರಂದ್ರೆ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ. ಅವ್ರ ಬಗ್ಗೆ ಅದು ಅವರಿಂದ ಸ್ವಲ್ಪ ಭಗವಂತನ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಜಾಸ್ತಿ ಜನರಿಗೆ ತಲುಪಕ್ಕೆ ಒಂದು ಅವಕಾಶ ಆಗತ್ತೆ. ಈ ಒಂದು ಕಾರ್ಯಕ್ಕೆ ನೀವು ಕೂಡ ಕೈ ಜೋಡಿಸ್ರಿ. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಜೊತೆ ಇರಲಿ. ನಾಡಗೌಡ ಅಮೋಘಸಿದ್ಧರ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲಿ, ನನಗೂ ಕೂಡ ಇರಲಿ. ನಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.